ಇವತ್ತು ನೀನು ಇರ್ತೀಯ ಅಂತ ಅದಕ್ಕೆ ಊಟ ತೆಕ್ಕೊಂಡು ಬಂದಿದ್ದೇನೆ, ಹೋಗು ಬಾ. ಮೊಸರು ಮಾತ್ರ ಕುಡಿತು. ನಾನು ನಾಯಿ ಮರಿ ತೋರಿಸಿದೆ ಅಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆ ಮೊಸರನ್ನು ಕೊಂಡು ಹೋಗಿದ್ದೆ ಆಯಿತಾ ನಾನು. ಒಂದು ಹೀಗೀಗೆ ಮಾಡಿದರೆ ಕಲರ್ ಬರ್ತದೆ ನೋಡಿ, ಪಿಂಕ್ ಕಲರ್. ನಾವು ಬ್ಲಷ್ ಮಾಡ್ಕೊಳ್ಬೋದು. ಅಲ್ಲಿ ಉಬ್ಬಮ್ಮ ಕಂಗ್ರು ನಿಂತಿದ್ದೇನೆ. ಇವಳು ಇನ್ನೂ ಸಹ ಹೋಗಲಿಲ್ಲ. ನಾನು ಇಲ್ಲಿ ಕಟ್ ಮಾಡುವಲ್ಲಿ ಎಂತ ಅವಳಿಗೆ ಮಿಡತೆ ಹಾರ್ತದೆ ಗೊತ್ತಿಲ್ಲ, ಇಲ್ಲೇ ಇದ್ದಾಳೆ ದುಂಗಿ ಮಕ್ಕಳಿಗೆ. ಅದಕ್ಕೆ ಇವಾಗ ಮಧ್ಯಾಹ್ನ ಫೀಡ್ ಮಾಡ್ತಿದ್ದೇನೆ. ಅದರ ಅಮೌಂಟ್ ಅಲ್ಲ, ಅದು ಕಷ್ಟ ಆಗ್ತದೆ ಅಂತ ಕಂಪೇರ್ ಮಾಡಿದರೆ ಈ ಎರಡು ಕಾಲು ನೋಡಿ, ಈ ಹೀಗೆ ಈ ಥರ ಗಂಟು ಮಾಡಿದ್ದು ಸುಮ್ಮನೆ ಆಯಿತಾ. ಹಾಂ, hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ನೀನು ಇರ್ತೀಯಾ ಅಂತ ಅದಕ್ಕೆ ಊಟ ತೆಕ್ಕೊಂಡು ಬಂದಿದ್ದೇನೆ, ಹೋಗು ಬಾ. ಚೋಲಿ ಚೋಲಿ ಬಾ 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 ಬಾ. ಮೊಸರು ಮಾತ್ರ ಕುಡಿತುಂಟು ಆಯಿತಾ. ಇದು ಊಟ ತಿಂದು ಕೂಡ ಅಭ್ಯಾಸ ಇಲ್ಲ ಅನ್ನಿಸ್ತದೆ. ಸುತ್ತ ಹಾಕ್ತದೆ ಸುತ್ತ ಹಾಕ್ತದೆ, ನನ್ನ ಮೇಲೆ ಕೂತ್ಕೊಳ್ತದೆ. ಎಂತಾಯ್ತು ಚುಬ್ಬಿ, ಊಟ ಮಾಡಲ್ಲ ನೀನು? ಹಾಂ, ಸಮ ಹಾಕಿದಾರ ತಿನ್ಲಿಕ್ಕೆ ಯಾರಾದರೂ? ಹಾಂ, ಇರ್ಬೇಕು ಯಾರ ತಿನ್ಲಿಕ್ಕೆ ಹಾಕಿದಾರೆ ಅವಳಿಗೆ ಮಾತ್ರ. ಊಟ ಮಾಡಿತ್ತು ನಾನು ಇಲ್ಲಿ ಸೈಡಲ್ಲಿ ಇಟ್ಟಿದ್ದೇನೆ. ಊಟ ಮಾಡ್ತೀಯಲ್ಲ ನೀನು? ನಿನ್ನೆ ನಾನು ತೋರಿಸಿದಲ್ಲ ಗುಡುಗು ಗುಡುಗು ಸಿಡಿಲೆಲ್ಲ ತುಂಬ ಜೋರು ಬಂತಾಯ್ತಾ. ಮೇಲಿಂದ ಟ್ಯೂಬ್ ಲೈಟನ್ನು ಹಾಕಿದಾಗ ಅನ್ನಿಸ್ತಿತ್ತು, ಅಷ್ಟು ಜೋರು ಮಿಂಚೆಲ್ಲ ಬಂತು. ಆದರೆ ಮಳೆ ಬರಲಿಲ್ಲ. ಮಳೆ ಹೇಗೆ ಅಂತ ಹೇಳಿದರೆ, ನಮ್ಮ ಊರಿಂದ ನೆಕ್ಸ್ಟ್ ಒಂದು ಊರುಂಟು, ಅಲ್ಲಿಂದ ಕಂಟಿನ್ಯೂಸ್ ಆಗಿ ಸುಬ್ರಹ್ಮಣ್ಯ ತನಕ ಮಳೆ ಬಂದಿರ್ಬೋದು ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಗುಲ್ಕುಂದ ತನಕ ಮಳೆ ಬಂದಿದಂತೆ. ಹಾಗೆ ನಮ್ಮ ಊರಿಗೆ ಬರಲಿಲ್ಲ, ಇವತ್ತು ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನಲ್ಲಿ ಇದ್ದೇವೆ, ಎಂತಂತ ಗೊತ್ತಿಲ್ಲ. ಹಾಗೆ ಅಲ್ಲೆಲ್ಲ ಊರೆಲ್ಲ ತಂಪು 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 ಅನ್ನಿಸ್ತಾ ಉಂಟು. ನಾನು ಇವತ್ತು ಬೆಳಿಗ್ಗೆ ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಹೋಗಿದ್ದೆಲ್ಲ, ಆಗ ಎಲ್ಲ ಚಂದ ಒಳ್ಳೆಯಾಗಿ ಒಳ್ಳೆ ಮಳೆ ಬಂದಿದೆ ಅಲ್ಲೆಲ್ಲ. ಹಾಗೆ ನಾವು ಕೂಡ ನಿನ್ನೆ ಎಲ್ಲ ಎಲ್ಲ ಒಳಗೆ ಎಲ್ಲ ಎತ್ತಿಟ್ಟು ಮಳೆ ಬರ್ಬೋದು ಅಂತ ವೆಯ್ಟ್ ಮಾಡಿದ್ದು, ಮಳೆ ಬರಲಿಲ್ಲ. ನೋಡು ಇವತ್ತು ಬರ್ಬೋದೇನೋ. ಯಾವಾಗಲೂ ಹಾಗೆ ಆಚೆ ಎಲ್ಲ ಬಂದಾದಮೇಲೆ ಈಚೆ ಬರ್ತದೆ, ಕೆಲವೊಮ್ಮೆ ಇಲ್ಲಿ ಮುಂಚೆ ಬರ್ತದೆ, ಆಚೆಗಡೆ ಬೇಗ ಲೇಟ್ ಬರ್ತದೆ. ಹಾಗೆ ಯಾ ಬೆಳಗ್ಗೆದು ಕೆಲಸ ಆಯಿತು. ಇನ್ನು ದನಗಳನ್ನೊಂದು ಕರ್ಕೊಂಡು ಹೋಗಬೇಕು, ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು. ಹಾಗೆ ಮತ್ತು ನಿನ್ನೆ ಒಂದು ನಾನು ನಾಯಿ ಮರಿ ತೋರಿಸಿದ್ದೆ ಅಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆ ಮೊಸರನ್ನು ಕೊಂಡು ಹೋಗಿದ್ದೆ ಆಯಿತಾ ನಾನು, ಒಂದು ಬಾಕ್ಸಲ್ಲಿ ಹಾಕಿ. ಅದು ಅಲ್ಲೇ ಉಂಟು ಮಾತ್ರ, ಶಾಪಲ್ಲೇ ಉಂಟು ಕೂತ್ಕೊಂಡು. ಅದಕ್ಕೆ ಬೇರೆ ಯಾರೋ ಏನಾದರೂ ತಿಂಡಿ ಏನಾದರೂ ಹಾಕಿರ್ಬೋದು ಅಂತ ಅನ್ನಿಸ್ತದೆ. ಹಾಗೆ ಚೂರು ಊಟ ಮಾಡಿತ್ತು. ಮತ್ತು ನಾನು ತಟ್ಟೆಯಲ್ಲೇ ಇಟ್ಟು ಬಂದಿದ್ದೇನೆ, ಅದು ಹಸಿವಾದಾಗ ಊಟ ಮಾಡ್ಬೋದು ಅಂತ ಹೇಳಿ. ಹಾಗೆ ತುಂಬ ಕ್ಯೂಟ್ ಉಂಟು ಮಾತ್ರ ಪಪ್ಪಿ. ನನಗೆ ಮಾತ್ರ ಕರ್ಕೊಂಡು ಬರಲಿಕ್ಕೆ ಪರ್ಮಿಷನ್ ಇಲ್ಲ ಮನೆಯಲ್ಲಿ. ಹಾಗೆ ನಮ್ಮಲ್ಲಿ ಆಲ್ರೆಡಿ ಎರಡು ಉಂಟಲ್ಲ.
ದೀಪಿ ಕುಚುಂಕನ್ನಿ ದೀಪಿಕಾ, ನೀನು ಕ್ವೀನ್ ಅಂತೆ ಮರೈತಿ, ಎಲ್ಲರೂ ಹೇಳುದು. ನಿಂಗೊಂದು ಕಿರೀಟ ಕೇಳುವನ ಅವ್ರ ಹತ್ರ? ಕ್ವೀನಿಗೆ ಕ್ರೌನ್ ಬೇಕಲ್ಲ ದೀಪಿ. ದೀಪಿ ನೀನು ಬಂದಿ ಕಂಟು ಬಾ. ಇದು ನೆಲ ಗುಲಾಬಿ ಉಂಟಲ್ಲ, ಇದು ನಾಳೆಗೆ ಹೇಗಾಗ್ತದೆ ಅಂದರೆ ಹೀಗೆ ಆಗ್ತದೆ, ಅಂದರೆ ನಿನ್ನೆದಿದೆ ಆಯಿತಾ. ಇದರಲ್ಲಿ ನ್ಯಾಚುರಲ್ ಕಲರ್ ಬರ್ತದೆ ಅಂತ ಇಕೊಳ್ಳಿ. ಹೀಗೀಗೆ ಮಾಡಿದರೆ ಕಲರ್ ಬರ್ತದೆ ನೋಡಿ, ಪಿಂಕ್ ಕಲರ್. ನಾವು ಬ್ಲಷ್ ಮಾಡ್ಕೊಳ್ಬೋದು, ಲಿಪ್ಸ್ಟಿಕ್ ಹಾಕ್ಕೊಳ್ಬೋದು. ನೋಡಿ ಕಲರ್ ನೋಡಿ, ಒಂಥರ ಲೈಟ್ ಪಿಂಕ್ ಬರ್ತದೆ. ಮತ್ತು ಹೀಗೆ ಫೋನಲ್ಲಿ ಅಷ್ಟು ಗೊತ್ತಾಗೋದಿಲ್ಲ ಆಯಿತಾ, ಇದು ಒಂಥರ ಬೀಟ್ರೂಟ್ ಕಲರ್ ಉಂಟಲ್ಲ ಹಾಗೆ ಬರ್ತದೆ ನೋಡಿ. ಸೇಮ್ ಅದೇ ಕಲರ್ ಬರ್ತದೆ, ಹೂವಿನ ಕಲರೇ. ಇಕೊಳ್ಳಿ ಅದು ಕಲರ್ ನೋಡಿ, ಕೈಯಲ್ಲಿ ಹಾಗೆ ಉಂಟು, ಪಿಂಕ್ ಪಿಂಕ್ ಪಿಂಕ್. ನಿಮಗೆ ಇದರ ಬಗ್ಗೆ ಐಡಿಯಾ ಇತ್ತಾ ಅಂತ ನನಗೆ ಹೇಳಿ ಆಯಿತಾ, ನೀವು ಕೂಡ ಟ್ರೈ ಮಾಡಿ. ನಾನು ನಾನು ಇವಾಗ ಅಲ್ಲಿ ತನಕ ದನಗಳನ್ನು ಬಿಡೋದು, ಮತ್ತು ಇವತ್ತು ಅಪ್ಪ ದನಗಳನ್ನು ನೋಡ್ಕೊಳ್ತಾರೆ. ಆವಾಗ ಬೆಳಿಗ್ಗೆ ಬಜಾವು ಮಾಡಿದ್ದುಂಟಲ್ಲ ಅಪ್ಪ, ಅದನ್ನು ಒಂದು ಕಟ್ಟ ತರಲಿಲ್ಲ, ಹಾಗೆ ನಾನೀಗ ಹೊತ್ಕೊಂಡು ಹೋಗುದು ಮನೆಗೆ. ಅಪ್ಪ ದನಗಳೊಟ್ಟಿಗೆ ಇರ್ತಾರೆ. ದನಗಳನ್ನು ಒಂದು ಕಡೆ ಬಿಟ್ಟೆವು. ಅಪ್ಪ ನನಗೆ ಬಜಾವನ್ನು ಹೊರಿಸಿ ನಾನು ಮನೆಗೆ ತಗೊಂಡು ಹೋಗ್ತೇನೆ, ಅವರು ದನಗಳನ್ನು ಕರ್ಕೊಂಡು ಇವತ್ತು ಮೇಯಿಸ್ಲಿಕ್ಕೆ ಹೋಗ್ತಾರೆ. ಹಾಗೆ ಅಂದರೆ ಕಟ್ಟಿದಷ್ಟು ಸಾಕಾಗುವುದಿಲ್ಲ, ಮೇಯ್ಲಿಕ್ಕೆ ಬಿಟ್ಟರೆ ಅವರೊಟ್ಟಿಗಿದ್ದರೆ ಅವರು ಒಟ್ಟಿಗೆ ಇರ್ತಾರಲ್ಲ ಹಾಗೆ. ಟನ್ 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 ಟನ್. ಹಾಳೆ ಕಡಿತಾ ಇದ್ದೇನೆ ಆಯಿತಾ, ಪರ ಪರ ಕೇಳಿತು. ನೋಡಿದರೆ ಈ ಕೊಂಗ್ರಿ ಇವತ್ತು ದನಗಳೊಟ್ಟಿಗೆ ಹೋಗಲಿಲ್ವಾ ಅಂತ ಇವಳೊಬ್ಳು ಮಿಸ್ ಆಗಿದ್ದಾಳೆ. ನಾನು ಹಾಳೆ ಕಡಿಲಿಕ್ಕೆ ಆಚೆ ಈಚೆ ಓಡಾಡುವಾಗೆಲ್ಲ ಮಿಡತೆ ಹಾರ್ತದಲ್ಲ, ಅದನ್ನು ಕ್ಯಾಚ್ ಮಾಡ್ಕೊಳ್ಳೋದು. ಚುಬ್ಬಮ್ಮ ಕೊಂಗ್ರು, ಏ ಕೊಂಗ್ರಮ್ಮ, ಚುಬ್ಬಮ್ಮ. ಅದಕ್ಕೆ ಕೇಳ್ತದಾ ನಾನು ಮಾತಾಡೋದು? ಯಾರಿಗೊತ್ತು, ಸುಮ್ಮನೆ ಮಾತಾಡೋದು. ನಾನು ಬೆಕ್ಕು ನಾಯಿ ದನ ಎಲ್ಲರ ಹತ್ರ ಸಹ ಮಾತಾಡ್ತೇನೆ, ಹಕ್ಕಿಗಳ ಹತ್ರನೂ ಮಾತಾಡ್ತೇನೆ.
ಹಿಂದಿಂದಲೇ ಬರ್ತುಂಟು ನೋಡಿ. ಎಂಥದೇ ಕೋಕ್ರೇಶಿ? ನಾನು ತೋಟದಲ್ಲೇ ಹಾಳೆ ಸಹ ಕಟ್ ಮಾಡ್ತಿದ್ದೇನೆ, ಯಾಕಂದರೆ ಅಲ್ಲಿ ಮನೆ ಹತ್ರ ಎಲ್ಲ ಬಿಸಿಲು, ಅಡಿಕೆ ತೋಟ ಎಲ್ಲ ಇರ್ತದಲ್ಲ, ಅಂದರೆ ಅಂಗಳಕ್ಕೆ ಖಾಲಿ ಇರಬೇಕು ಮತ್ತು ಅಂಗಳಕ್ಕೆ ನೆರಳು ಬೀಳಬಾರ್ದು ಅಂತೇಳಿ ಅಂಗಳ ಸುತ್ತ ಎಂತ ನೆಡುದಿಲ್ಲ, ಹೂ ಗಿಡ ಬಿಟ್ಟರೆ. ಹಾಗೆ ಮನೆ ಹತ್ರ ಫುಲ್ಲು ಬಿಸಿಲಲ್ಲಿ ಸೆಕೆ ತಡೀಲಿಕ್ಕೆ ಆಗೋದಿಲ್ಲ, ಉರಿ. ಅದಕ್ಕೆ ಇಲ್ಲಿ ತೋಟದಲ್ಲೇ ಹಾಳೆಯನ್ನು ಕಟ್ ಮಾಡಿ ಮನೆಗೆ ಹೋಗಿ ಒಣಗಿಸ್ತೀನಿ ಅಂತ ಇದ್ದೇನೆ. ಇವಳು ಇನ್ನೂ ಸಹ ಹೋಗಲಿಲ್ಲ. ನಾನು ಇಲ್ಲಿ ಕಟ್ ಮಾಡುವಲ್ಲಿ ಎಂತ ಅವಳಿಗೆ ಮಿಡತೆ ಹಾರ್ತದೆ ಗೊತ್ತಿಲ್ಲ, ಇಲ್ಲೇ ಇದ್ದಾಳೆ ದೂಂಗಿಕೊಂಡು. ನೋಡಿ ಶುಭಮ್ಮ, ಇದಕ್ಕೆಂತ ಹೆಸರಿಡುದು ಅಂತ ಹೇಳಿ ಆಯಿತಾ ನನಗೆ? ನಾನು ಕೊಂಗ್ರಿ ಅಂತ ಕರೀದೋಳನು. ಕೊಂಗ್ರಿ ಕೊಂಗ್ರಿ. ನಾನು ನಿನ್ನೆ ಈವ್ನಿಂಗ್ ಫೀಡ್ ಮಾಡಲಿಕ್ಕಾಗಿರಲಿಲ್ಲ ಮಕ್ಕಳಿಗೆ, ಅದಕ್ಕೆ ಇವಾಗ ಮಧ್ಯಾಹ್ನ ಫೀಡ್ ಮಾಡ್ತಿದ್ದೇನೆ. ಅದರ ಅಮ್ಮ ಉಂಟಲ್ಲ, ಅದು ಬರಲೇ ಇಲ್ಲ. ಒಂದ್ಸಲಿ ನಾನೇ ತಂದುಬಿಟ್ಟೆ, ಸ್ವಲ್ಪ ಹೊತ್ತು ಕೂತಿತ್ತು, ಓಡಿತು ಸೀದಾ. ಅದಕ್ಕೆ ತಂದೆ ಮಾರೈತಿ. ಆಯಿತು ಫೀಡ್ ಮಾಡಿಸಿ. ಇದೆರಡು ಸೋನಾಕ್ಷಿದ ಮಕ್ಕಳುಂಟಲ್ಲ, ಇದಕ್ಕೆ ತುಂಬ ಹಸಿವಾಯ್ತಾ. ಇದು ಮತ್ತೆ ಇಲ್ಲಿ ಮೂಲೆಯಲ್ಲಿ ಮಲಗಿದಲ್ಲ ಚೋಟುಮ, ಅದಕ್ಕೆ ಹಸಿವು ಅಷ್ಟಾಗುದಿಲ್ಲ, ಒಂದೆರಡು ಡ್ರಾಪ್ ಕುಡಿತದೆ ಮಲಗ್ತದೆ. ಇದಕ್ಕೆರಡಕ್ಕೆ ಹಸಿವಾದರೆ ಊರಿಡೀ ಬೊಬ್ಬೆ ಹೊಡಿತದೆ, ಅಷ್ಟು ಗಟ್ಟಿ ಬೊಬ್ಬೆ ಹೊಡಿತವೆ ಇಬ್ಬರೂ. ಹ್ಞೂ ಇನ್ನು ಮಲಗಿ. ಚಾಚಿ ಕುಂಜಮ್ಮು. ಚಾ ಆಯಿತು ಕುಡಿದು ನಾನು ಮತ್ತು ಪಡಿ ಇವಾಗ ಹುಲ್ಲಿಗೆ ಬಂದಿದ್ದೇವೆ. ಯಾರು ಬೇರೆ ಯಾರು ಬರಲಿಲ್ಲ, ಎಲ್ಲರೂ ಮನೆಯಲ್ಲಿ ಮಲಗಿದ್ದಾರೆ. ಅವರನ್ನು ನೋಡೋದು ನನಗೆ ಸಹ ಅನಿಸಿತು ಮಲಗುವ ಅಂತ. ಸಿನಿ ಈಗ ಬಂತು ಓಡಿ, ಹುಲ್ಲು ಹಿರಿದು ಹೋಗುವ, ಅಪ್ಪ ಕಟ್ಟಿಗೆ ಕಡಿಲಿಕ್ಕೆ ಹೋಗಿದ್ದಾರೆ. ಹಾಗೆ ಹುಲ್ಲು ಹಿರಿದು ಬಂದ ಮೇಲೆ ನಂಗೆ ಬಟ್ಟೆ ವಾಶಿಗೆ ಹೋಗಬೇಕು. ಇವತ್ತು ದಿವಸ ಇಡೀ ನನಗೆ ಮಂಗ ಓಡಿಸೋದು ಮತ್ತು ಹಾಳೆ ಕಟ್ ಮಾಡೋದು ಅಷ್ಟೇ ಇದ್ದದ್ದು ಕೆಲಸ. ಹ್ಞೂ ಮತ್ತು ತುಂಬ ಜನ ಕೇಳ್ತಿದ್ರಲ್ಲ ಕಾಲು ನೋವು, ನಾನು ಡೈಲಿ ಎಣ್ಣೆ ಹಾಕ್ತೇನೆ ಆಯಿತಾ. ಅಪ್ಪ ಕಾಲು ಚೂರು ಮಸಾಜ್ ಮಾಡ್ತಾರೆ, ಹಾಗೆ ಮಾಡಿದರೆ ಕಡಿಮೆ ಇರ್ತದೆ. ಆದರೂ ನೋಡಿ ಹೀಗೆ ಉಂಟು ಈಗಲೂ ಸಹ. ನಾನು ವರ್ಕೆಲ್ಲ ಮಾಡ್ತೇನೆ, ಯಾಕಂತ ಹೇಳಿದರೆ ನನ್ನ ಅಪ್ಪನಿಗೊಬ್ಬರಿಗೆ ಕಷ್ಟ ಆಗ್ತದೆ ಅಂತ. ಕಂಪೇರ್ ಮಾಡಿದರೆ ಈ ಎರಡು ಕಾಲು ನೋಡಿ, ಈ ಹೀಗೆ ಈ ಥರ ಗಂಟು ಕಾಣಲಿಕ್ಕೆ ಶುರುವಾದರೆ ಕಂಪ್ಲೀಟ್ ಕಮ್ಮಿ ಆಗಿದೆ ಅಂತ ಅರ್ಥ. ಸಾಧಾರಣ ಕಾಣ್ತದೆ, ಆದರೆ ಇಲ್ಲಿ ಚೂರು ಮತ್ತು ಈ ಕಡೆ ಚೂರು ಊದಿದ್ದು ಉಂಟು ಇನ್ನೂ ಕೂಡ. ಅದು ಎಣ್ಣೆ ಈಗ ಸಹ ಹಾಕಿಕೊಂಡು ಬಂದಿದ್ದೇನೆ ನಾನು. ಟೈಮ್ ಸಿಕ್ಕಾಗ ಸಿಕ್ಕಾಗ ಎಣ್ಣೆ ಹಾಕ್ತಾ ಇರ್ತೇನೆ ಇದಕ್ಕೆ. ಹಾಗೆ ಇನ್ನು ಟ್ಯಾಬ್ಲೆಟ್ಸ್ ಎಂತ ಇಲ್ಲ, ವಿಟಮಿನ್ ಟ್ಯಾಬ್ಲೆಟ್ಸ್ ಇರುವುದು ನನಗೆ ಕುಡಿಲಿಕ್ಕೆ. ಹಾಗೆ ಸಿಕ್ಕಿತನಾ?
ಹಾಂ, ಮಿಡತೆ ಹಿಡಿದ ಪಡಿ ನೋಡಿ, ಈಗ ದೊಡ್ಡಾಗಿದ್ದಾನೆ, ಮಿಡತೆ ಹಿಡಿತಾನೆ ಮಾತ್ರ ಗುಂಡಣ್ಣ. ಪದ್ದಿ ಹಿಡ್ದಿ ಚೂಬನ ಹುಲ್ಲಾಯಿತು ಒಂದು ಕಟ್ಟ. ನಾನು ಇನ್ನು ಮನೆಗೆ ಹೋಗಿ ಬಟ್ಟೆ ಎಲ್ಲ ತಗೊಂಡು ಬರಬೇಕು. ಪಡಿ ಮಾತ್ರ ಇದ್ದದ್ದು ಇವತ್ತು ಹುಲ್ಲಿಗೆ. ಜಮ್ಮಿ ಜಮ್ಮಿ ಎಂತ ಮತ್ತಿದಿ ಕುಳ್ಳಿ ಅಮ್ಮ? ಹಾಂ, ಇವಳು ಸಿಗುವುದೇ ಅಪರೂಪಕ್ಕೊಮ್ಮೆ ನಿಮಗೆ ಸಹ ನೋಡಲಿಕ್ಕೆ ಅಲ್ಲ. ನನ್ನ ಜೆಮಿಗ ಮೊದಲನಾಗೆ ಹುಲ್ಲಿಗೆಲ್ಲ ಬರುವುದಿಲ್ಲ ಅವಳು, ಮನೇಲಿರ್ತಾಳೆ ಮಲಕ್ಕೊಂಡು, ಊಟಕ್ಕೆಲ್ಲ ಬರ್ತಾಳೆ, ಊಟಕ್ಕೆ ಹಾಲಿಗೆ ಅದಕ್ಕೆ ಇದಕ್ಕೆಲ್ಲ ಬಂದು ಮತ್ತೆ ಹೋಗ್ತಾಳೆ. ಜಮೀಮ ಜಮೀಮಾ ಶುಭಮ್ಮ ಎಲ್ಲರಿಗೆ ಸಹ ಇದು ಒಂದು ಉಣುಗುಂಟಲ್ಲ, ಕಿವಿಯಲ್ಲಿ ಮುಖದಲ್ಲಿ ಎಲ್ಲ ಕಡೆ ಸಹ ಗುಂಡ್ರು. ಹ್ಞೂ, ಇವತ್ತು ಭಾರಿ ಪ್ರೀತಿ ಅವಳಿಗೆ ನನ್ನ ಮೇಲೆ. ಬಟ್ಟೆ ತಗೊಂಡು ಬಂದೆ ವಾಶಿಗೆ. ಈ ಬಟ್ಟೆ ವಾಶಿಗೆ ಇವಳು ಜಮಿ ಬಂದ್ಲು ನೋಡಿ, ಅಲ್ಲಿ ಏನೋ ಕಿರ್ಚಿದಿದ್ದಾಳಪ್ಪ. ಓ ಜಮಿ, ರೌಡಿ ಬೆಕ್ಕು ನೋಡಿ, ಇದು ಓಡ್ತುಂಟು, ನನ್ನ ನೋಡಿದರೆ ಓಡ್ತದೆ ಅದು. ಮೊರ್ರ, ಎಷ್ಟು ದೊಡ್ಡ ಉಂಟು ಆ ಬೆಕ್ಕು. ಹಾಕೊಳ್ಳಿ. ನಂದು ಜೆಮಿ ಸಹ ಇಲ್ಲೇ ಇದ್ದಾಳೆ ಪಾಪ, ಎಲ್ಲಿ ಅಡಗಿ ಕೂತಿದ್ದಾಳೆ ದೇವ್ರಿಗೇ ಗೊತ್ತು. ಜಮೀಮಾ ಮ್ಯಾವು. ಅಯ್ಯೋ, ಕೂರ ಬಂದ, ನನ್ನ ಗ್ರಾಚಾರ ಕೆಟ್ಟಿದ್ದು. ಕೂರ ಕೂರ ಬಂದ ಕೂರ. ನಾನು ಇವನನ್ನು ಮಾತಾಡಿಸಿದ್ದೇನೆ ಯಾಕೊತ್ತುಂಟ ಬೆಕ್ಕು ಹೋಗ್ಕೊಳ್ಳಿ ಅಂತ. ಇವನು ಓಡಿಸೋದು ಬೇಡ ಕೂರನ. ಎಂತ ಇಲ್ಲ ಅಣ್ಣ, ಸುಮ್ಮನೆ ನಾನು ಚಿಚು ಮಾಡಿದ್ದು ಸುಮ್ಮನೆ ಆಯಿತಾ? ಹಾಂ, ಆ ಬೆಕ್ಕತ್ರ ಹೋಗ್ಲಿಕ್ಕೆ ಆಗುವಾಗ ಇವನು ಬಂದ. ಅದು ಇವತ್ತು ನನ್ನ ಕೈಗಾದರೂ ಸಿಕ್ತಿತ್ತು. ಇವನನ್ನು ನೋಡಿದರೆ ಅದು ಓಡ್ತದೆ, ಇವನು ಓಡಿಸ್ತಾನೆ. ಅದಕ್ಕೆ ಇವಾಗ ಅದು ಹೋಯ್ತಾ ಅಂತ ನೋಡುವ. ಹೋಯ್ತು.
ಜೆಮಿ ಮತ್ತು ಪಡಿ ನೋಡಿ ಇಲ್ಲಿದ್ದಾರೆ, ಆ ಬೆಕ್ಕಿನ ತಪ್ಪಿಸ್ಕೊಂಡು. ಅದು ಓಡಿಸ್ತದ ಎಂತ ಗೊತ್ತಿಲ್ಲ, ಮೊನ್ನೆ ಒಂದೆರಡು ಸಲ ಓಡಿಸಿದೆ, ಅದಕ್ಕೆ ಹೆದರಿಕೆಯಲ್ಲಿ ಇಲ್ಲಿ ಕೂತಿದ್ದಾರೆ ಇಬ್ಬರು ಕೂಡ. ಬಟ್ಟೆ ವಾಶ್ ಮಾಡಿ ಆಯಿತು. ನಾನು ಆ ಬೆಕ್ಕುಂಟಲ್ಲ, ಅದು ಆಚೆ ಹೋಯ್ತಲ್ಲ, ಅದನ್ನು ನೋಡ್ಲಿಕ್ಕೆ ಹೋದೆ ಸಿಗ್ತದಾ ಅಂತ. ಇಲ್ಲ, ಅದು ಹೋಗಿದೆ ಅಲ್ಲಿಂದ. ನನಗೆ ಏನಂತ ಹೇಳಿದರೆ, ಎಷ್ಟಿದ್ರೂ ಬೆಕ್ಕು ಪಾಪ ಪ್ರಾಣಿ ಅಲ್ವಾ, ಅದಕ್ಕೆ ಯಾರಾದರೂ ಒಬ್ಬರು ಹೆಲ್ಪ್ ಮಾಡಲೇಬೇಕು. ನಮ್ಮಲ್ಲಿಗೆ ಬಂದರೆ ಇನ್ನು ನಾನು ಊಟ ಆದರೂ ಹಾಕ್ಬೋದು. ಈಗ ಒಂದ್ಸಲ ಮುಟ್ಟಿದರೆ ಅದಕ್ಕೆ ಅಭ್ಯಾಸ ಆಗ್ತದಲ್ಲ, ಹಾಗೆ ಹೀಗೆ ಮುಟ್ಟಿ ಸಮಾಧಾನ ಮಾಡಿದರೆ ಕರ್ಕೊಂಡು ಹೋಗ್ಬೋದಲ್ಲ ಅಂತ ನೋಡಿದ್ದು. ಇಲ್ಲ, ಮನುಷ್ಯರೇ ಸಾವಿರ ತಪ್ಪು ಮಾಡ್ತಾರೆ, ಅದರಲ್ಲಿ ಈ ಬೆಕ್ಕು ಇನ್ನೊಂದು ಬೆಕ್ಕನ್ನು ಓಡಿಸೋದು ದೊಡ್ಡ ತಪ್ಪಲ್ಲ ಅಂತ ನನ್ನ ಅಭಿಪ್ರಾಯ. ಆದರೂ ಅದು ಓಡಿಸ್ಕೊಂಡು ಹೋಗಿ ಅಲ್ಲೆಲ್ಲ ಉಗ್ಗಿಸಿ ಹೊಡೆಯುವಾಗೆಲ್ಲ ಹೆದರಿಕೆ ಆಗ್ತದೆ, ಯಾಕಂದ್ರೆ ನಂದು ಬೆಕ್ಕು, ನಾನು ಕಷ್ಟಪಟ್ಟು ನೋಡ್ಕೊಂಡಿದ್ದೇನೆ ಚಿಕ್ಕ ಇರುವಾಗ ಮರಿಗಳನ್ನು. ಹಾಗೆ ಆದರೂ ನನಗೇನೋ ಒಂಥರ ಕನಿಕರ ಅದರ ಮೇಲೆ. ಹಾಗೆ ಅದು ಇಲ್ಲ, ಹೋಯಿತು. ಆವಾಗಲೇ ಒಮ್ಮೆ ಹಿಡ್ಕೊಂಡಿದ್ರೆ ಆಗ್ತಿತ್ತು. ಕೂರ ಬಂದಲ್ಲ, ಕೂರ ಬಂದರೆ ಅವನು ನೋಡಿದರೆ ಅವನು ಓಡಿಸ್ಕೊಂಡು ಹೋಗ್ತಾನೆ. ಮತ್ತು ಕೂರನ ನಂಬಲಿಕ್ಕಾಗೋದಿಲ್ಲ, ಅವನು ಕಚ್ಚುವ ನಾಯಿ ಆಯಿತಾ. ಬೆಕ್ಕನ್ನು ಬೇರೆ ಬೆಕ್ಕನ್ನೆಲ್ಲ ನೋಡಿದರೆ ಹೇಳೋದು ಬೇಡ. ಅದಕ್ಕೆ ಅದು ಆಚೆ ಹೋಯಿತು. ಹಾಗೆ ಇನ್ನು ಹೋಗುವ ಮನೆಗೆ.